ಇಂಡಿಯಾ ಲೆವೆಲ್ ಅಲ್ಲಿ ಯಾರು ಚಾಲೆಂಜಿಂಗ್ ಕೊಡಲ್ಲ ಈ ಕ್ವಾಲಿಟಿ, ಈ ಪ್ರೈಸು ಮತ್ತೆ ಈ ಆಫರ್ ಜೊತೆ. ಈ ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಹಾಗೂ foam cannon absolutely free. Pressure washer ತಗೊಂಡ್ರೆ instant geyser one litre free. Pressure washer ತಗೊಂಡ್ರೆ ಕುಕ್ ಟಾಪ್ ಫ್ರೀ ಇನ್ಫ್ರಾರೆಡ್ ಇಂದು. ಪ್ರೆಷರ್ ವಾಷರ್ ತಗೊಂಡ್ರೆ ಏರ್ ಫ್ರೈಯರ್ ಫ್ರೀ ಸಿಗ್ತಾ ಇದೆ. ಹಾಗೆ ಕಾರ್ ಸ್ಟಾರ್ ಪ್ರೆಷರ್ ವಾಷರ್ ತಗೊಂಡ್ರೆ two point five litre geyser ಸಿಗ್ತಾ ಇದೆ. ಹಾಗೆ ತ್ರೀ ಬರ್ನರ್ ಗ್ಯಾಸ್ ಸ್ಟೋವ್ ಕೂಡ ಸಿಗ್ತಾ ಇದೆ. ಪ್ರೆಷರ್ ವಾಷರ್ ತಗೊಂಡ್ರೆ ನಿಮಗೆ ಏರ್ ಕೂಲರ್ ಸಿಗ್ತಾ ಇದೆ ಫಾರ್ಟಿ ಲೀಟರ್ಸ್. ಹಾಗೆ ಫಿಫ್ಟೀನ್ ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಸಿಗ್ತಾ ಇದೆ.
ಸೊ ನೋಡ್ಬೋದು ಎಷ್ಟು ತಿಕ್ಕಾಗಿ ನಿಮ್ಗೆ ಫೋಮಿಂಗ್ ನ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆರಾಮಾಗಿ ನೀವು ಮನೆಯಲ್ಲಿ ಟೂ ವೀಲರ್ ಇರ್ಲಿ, ಫೋರ್ ವೀಲರ್ ಇರ್ಲಿ, ಆರಾಮಾಗಿ ನೀವು ಫೋಮಿಂಗ್ ನ ಮಾಡಿ ಯೂಸ್ ಕೂಡ ಮಾಡ್ಕೊಬಹುದು.
ಸತ್ಯದ ಜಯವನ್ನು ಆಚರಿಸುವ ಈ ಹಬ್ಬವು ನಿಮ್ಮ ಮನಸ್ಸಿಗೆ ಶಾಂತಿ ಹಾಗೂ ಮನೆಯಲ್ಲಿ ಸಂತೋಷ ಹಾಗೂ ಜೀವನದಲ್ಲಿ ಆ, ಅವಕಾಶಗಳನ್ನು ತರಲಿ ಅಂತ ಕೋರ್ತಾ, ಹಾರೈಸುತ್ತಾ, ಈ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಟೀಮ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಈ ದಸರಾ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೌದು ಸರ್, ಈ ದಸರಾ ದೀಪಾವಳಿ ಬರ್ತಾ ಇದ್ರೆ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ಒಂದು ಧಮಾಕ ಸೇಲ್ ಕೊಡ್ತಾರೆ ಅಂತ ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ ಒಂದು ವರ್ಷದಿಂದ. ಸೊ ಆ ಸಮಯ ಇವಾಗ ಬಂದೇ ಇದೆ. ಒಂದು ವಾರ ಇದೆ ಸರ್ ಇನ್ನ ದಸರಾ ದೀಪಾವಳಿ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಯಾವಾಗ್ಲೂ ಹಬ್ಬನೇ. ಯಾಕಂದ್ರೆ ಈ ಸತಿ ದಸರಾ ದೀಪಾವಳಿ ಹಬ್ಬಕ್ಕೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ up to M R P ಮೇಲೆ ಸೆವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದೀವಿ. ಹಾಗೆ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ ಹಾಟ್ ಸ್ಟಾರಿನ ನೂರ ಅರವತ್ತು ಪ್ರಾಡಕ್ಟ್ ಅಲ್ಲೂ. ಸೊ ಈ ಹಬ್ಬಕ್ಕೆ ಮನೆ ಕ್ಲೀನಿಂಗು, ಗಾಡಿ cleaning, cycle cleaning, even auto cleaning ಮಾಡೋದಕ್ಕೆ, ಸ್ವಚ್ಛ ಇಡೋದಕ್ಕೆ ತುಂಬಾ ಪ್ರಿಫರೆನ್ಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಪ್ರೆಷರ್ ವಾಷರ್ ಅಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಯಾವ್ದಕ್ಕೆ ಏನೇನು ಆಫರ್ ಇದೆ, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ basic model Car Star one thirty bar pressure washer ನಿಮಗ್ ಸಿಗ್ತಾ ಇದೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಯಲ್ಲಿ ಬ್ಲಾಕ್ ಬಸ್ಟರ್ ಸೇಲ್ಗಂತ ನಿಮಗ್ ಸಿಗ್ತಾ ಇದೆ ಈ ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಹಾಗೂ foam cannon absolutely free. Pressure washer ತಗೊಂಡ್ರೆ instant geyser one litre free. Pressure washer ತಗೊಂಡ್ರೆ ಕುಕ್ ಟಾಪ್ ಫ್ರೀ ಇನ್ಫ್ರಾರೆಡ್ ಇಂದು. ಪ್ರೆಷರ್ ವಾಷರ್ ತಗೊಂಡ್ರೆ ಏರ್ ಫ್ರೈಯರ್ ಫ್ರೀ ಸಿಗ್ತಾ ಇದೆ. ಹಾಗೆ ಕಾರ್ ಸ್ಟಾರ್ ಪ್ರೆಷರ್ ವಾಷರ್ ತಗೊಂಡ್ರೆ two point five litre geyser ಸಿಗ್ತಾ ಇದೆ. ಹಾಗೆ ತ್ರೀ ಬರ್ನರ್ ಗ್ಯಾಸ್ ಸ್ಟೋವ್ ಕೂಡ ಸಿಗ್ತಾ ಇದೆ. ಪ್ರೆಷರ್ ವಾಷರ್ ತಗೊಂಡ್ರೆ ನಿಮಗೆ ಏರ್ ಕೂಲರ್ ಸಿಗ್ತಾ ಇದೆ ಫಾರ್ಟಿ ಲೀಟರ್ಸ್ದು. ಹಾಗೆ ಫಿಫ್ಟೀನ್ ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಕೂಡ ಸಿಗ್ತಾ ಇದೆ. ಇಷ್ಟೇ ಅಲ್ಲ, ಗಿಫ್ಟ್ ಬೇಡವಾ? ಕ್ಯಾಶ್ ಬ್ಯಾಕ್ ಹತ್ತತ್ರ ಮೂರ್ ಸಾವಿರ ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ. ಪ್ರೆಷರ್ ವಾಷರ್ ಜೊತೆ ಹತ್ತು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಒಂದು ವರ್ಷ ಗ್ಯಾರಂಟಿ, ಒಂಬತ್ತು ವರ್ಷ service warranty. So car star ಅಲ್ಲಿ ಪ್ರೆಷರ್ ವಾಷರ್ ಸಿಗ್ತಾ ಇದೆ. ಸ್ಟಾರ್ಟಿಂಗ್ ಮಾಡಲ್ ನೋಡ್ತಾ ಇರ್ಬೋದು, K S one thirty bar, ನೂರ ಮೂವತ್ತು ಬಾರ್ ಪ್ರೆಷರ್. ಫಿನಿಶಿಂಗ್ ನೋಡ್ಬೋದು ಯಾವ ತರ ಇದೆ. ಅಲ್ಟಿಮೇಟ್ ಮಾಡೆಲ್, ಪ್ರೀಮಿಯಂ ಲುಕ್ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿಲಿ ಜೆನ್ಯೂನ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂತ ಮಾಡಲು ಪ್ರೆಷರ್ ಗೇಜು ಸ್ವಿಚಸ್ ಹಾಗೆ ವೈರ್ ಕೂಡ ನೋಡ್ತಾ ಇರ್ಬೋದು ಹತ್ತತ್ರ ಒಂದರಿಂದ ಒಂದು ಕಾಲ್ ಮೀಟರ್ ವೈರ್ ಕೂಡ ಇರುತ್ತೆ ಸೊ ಅಸೆಸರೀಸ್ ಜೊತೆ ಸಿಗ್ತಾ ಇದೆ ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ಕನೆಕ್ಟರ್ಸ್ ಇರಲಿ ಇನ್ಲೆಟ್ ಕನೆಕ್ಟರ್ ಇರಲಿ ಫುಟ್ವಾಲ್ ಇರಲಿ ಕ್ಲಿಸ್ಟರ್ ಫಿಲ್ಟರ್ ಇರಲಿ ಹಾಗೆ soap dispenser heavy duty brass gun ಹಾಗೆ ಎಕ್ಸ್ಪ್ಯಾಂಡಬಲ್ ಆರ್ ಮೀಟರ್ಗಿಂತ ಹತ್ತು ಮೀಟರ್ ವರೆಗೂ expandable rubber pipe suction pipe ಇಷ್ಟು ಸೆಟ್ ಮಾರ್ಕೆಟ್ ಅಲ್ಲಿ ನಾವೇ ಸೇಲ್ ಮಾಡ್ತಾ ಇದ್ವಿ ಆರ್ ಸಾವಿರ ರೂಪಾಯಿ ಆದ್ರೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಸಿಗ್ತಾ ಇದೆ ನಿಮಗೆ ಇಷ್ಟು ಸೆಟ್ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸೊ ಹಾಗೆ ನೋಡ್ತಾ ಇರ್ಬೋದು ಇದರಲ್ಲೇ ಅಪ್ಗ್ರೇಡೆಡ್ ಮಾಡೆಲ್ ಒಂದು ಹೈಡ್ರಾಲಿಕ್ ಹೋಸ್ ಪೈಪ್ ಸಿಗ್ತಾ ಇದೆ ನಿಮಗೆ ಎಂಟು ಮೀಟರ್ದು ಸ್ಟೀಲ್ ಬ್ರೇಡೆಡ್ ಸೊ ಈ ಮಾಡೆಲ್ ಜೊತೆ ನಿಮಗೆ ಮಾರ್ಕೆಟ್ ಅಲ್ಲಿ ಹತ್ತತ್ರ ಎಂಟೂವರೆ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಎಂ ಆರ್ ಪಿ ಆದ್ರೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬರೀ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬರೀ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಐನೂರು ರೂಪಾಯಿ ಕಮ್ಮಿಗೆ ಮೂರುವರೆ ಸಾವಿರ ರೂಪಾಯಿಗೆ ಈ ಮಾಡೆಲ್ ಸಿಗುತ್ತೆ ಸೊ ಇದರಲ್ಲಿ ಪೈಪ್ ಅಪ್ಗ್ರೇಡ್ ಆಗಿ ನಿಮಗೆ ಬರೀ ನಾಲ್ಕು ಸಾವಿರ ರೂಪಾಯಿಗೆ ಈ ಮಾಡೆಲ್ ಸಿಗ್ತಾ ಇದೆ ಕೆ ಎಸ್ ಒನ್ ತರ್ಟಿ ನೂರ ಮೂವತ್ತು bar car star pressure washer so next model ನೋಡ್ತಾ ಇರ್ಬೋದು ಇಲ್ಲಿ ಒಂದು ಕಾಂಬೋ ಮಾಡೆಲ್ ಅಂತಾನೆ ಹೇಳ್ಬೋದು K S one thirty bar Car Star high pressure washer so ಯಾರೆಲ್ಲ ಬೈಕ್ ಡೀಟೇಲಿಂಗು ಕಾರ್ ಡೀಟೇಲಿಂಗು ಒಂದು ಪ್ರೊಫೆಷನಲ್ ಡೀಟೇಲಿಂಗ್ ಸೆಂಟರ್ ಅಲ್ಲಿ ಯಾವ ತರ ಫೋಮ್ ವಾಶ್ ಮಾಡ್ತಾರೆ ಆ ತರ ಮಾಡ್ಬೇಕಂದ್ರೆ ಈ ಮಾಡೆಲ್ ಸಿಗ್ತಾ ಇದೆ ಸೊ ಇದ್ರ ಜೊತೆ ನಿಮಗೆ ಕಾಂಬೋ ಆಗಿ ಸಿಗ್ತಾ ಇದೆ ನೋಡ್ತಾ ಇರ್ಬೋದು ಒಂದ್ ಲೀಟರ್ ಲಿಕ್ವಿಡ್ ಎಕ್ಸ್ಟೆನ್ಷನ್ ರಾಡ್ ಹಾಗೂ ಫೋಮ್ ಕೆನನ್ ಪ್ರೊಫೆಷನಲ್ ಸೊ ಇಷ್ಟು ಸೆಟ್ ಮಾರ್ಕೆಟ್ ಅಲ್ಲಿ ಹತ್ತತ್ರ ಏಳು ಸಾವಿರ ರೂಪಾಯಿಗೆ ನಾವೇ ಸೇಲ್ ಮಾಡಿದೀವಿ ವಿತೌಟ್ ಆಫರ್ ಇವಾಗ ದಸರಾ ದೀಪಾವಳಿ ಆಫರ್ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಇಷ್ಟು ಸೆಟ್ ಸೊ ನೆಕ್ಸ್ಟ್ ಮಾಡೆಲ್ ಅಂತ ಬಂದ್ರೆ ಸೂಪರ್ ಕಾಂಬೋ ಮಾಡೆಲ್ ಇದೇ ಸೇಮ್ ಸೆಟ್ ಅಲ್ಲಿ extra five hundred rupees pay ಮಾಡಿದ್ರೆ ಆಬ್ಸಲ್ಯೂಟ್ಲಿ ಈ ನಮ್ಮ ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್ ಫ್ರೀ ಆಗಿ ಸಿಗ್ತಾ ಇದೆ ಬೆಲೆ ಬಂದ್ಬಿಟ್ಟು ಕೇವಲ ಮೂರ್ ಸಾವಿರ ರೂಪಾಯಿ ಈ ಕಾಂಬೋ ಸೆಟ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಬರೀ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಜೊತೆ ಈ Car Star one thirty bar pressure washer ಜೊತೆ ಸೊ ಇದೆಲ್ಲ ನೋಡಿದ್ರಲ್ಲ Car Star one thirty bar ಮೇಲೆ ಧಮಾಕ ಬ್ಲಾಕ್ ಬಸ್ಟರ್ ಸೇಲ್ ಅಂತಾನೆ ಹೇಳ್ಬೋದು ಸೊ ಮಿಷೀನು ಅಷ್ಟೇ ಕಂಟಿನ್ಯೂಸ್ ಆಗಿ ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ ಟ್ರೈನ್ ಇರಲಿ ಸೈಕಲ್ ಇರಲಿ ಕಾರ್ ಇರಲಿ ಬಸ್ ಇರಲಿ ಆಟೋ ಇರಲಿ ಟ್ರ್ಯಾಕ್ಟರ್ ಇರಲಿ ಪ್ರತಿಯೊಂದಕ್ಕೂ ಕ್ಲೀನ್ ಮಾಡ್ಬೋದು ಮನೆ ಕ್ಲೀನಿಂಗು ಶಟರ್ ಕ್ಲೀನಿಂಗು ಗಾಡಿ cleaning house cleaning shop cleaning solar panel cleaning ಕೊಟ್ಟಿಗೆ ಕ್ಲೀನಿಂಗ್ ಪ್ರತಿಯೊಂದಕ್ಕೂ ಯೂಸ್ ಆಗುವಂತ ಈ ನಮ್ಮ Car Star one thirty bar ಕೇವಲ ಸ್ಟಾರ್ಟಿಂಗ್ ಬೆಲೆ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸೂಪರ್ ಕಾಂಬೋ ಮಾಡೆಲ್ ಕೇವಲ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇಷ್ಟೇ ಅಲ್ಲ ಇನ್ನು ಅಪ್ಗ್ರೇಡೆಡ್ ಮಾಡೆಲ್ ಇದೆ ಬನ್ನಿ ತೋರಿಸ್ತೀನಿ ಸೊ ಅಪ್ಗ್ರೇಡೆಡ್ ಮಾಡೆಲ್ ನೋಡ್ತಾ ಇರ್ಬೋದು ಕಾರ್ ಸ್ಟಾರ್ ಅಲ್ಲಿ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ನೂರ ಐವತ್ತು ಬಾರ್ ಪ್ರೆಷರ್ ವಾಷರ್ ಸಿಗ್ತಾ ಇದೆ H S one fifty bar K S one fifty bar pressure control model ಹಾಗೆ ಬ್ರಾಸ್ ಚೇಂಬರ್ ಇರೋಂಥದ್ದು ನೋಡ್ತಾ ಇರ್ಬೋದು ಒಂದು ಅಲ್ಟಿಮೇಟ್ ಕ್ವಾಲಿಟಿ ಹತ್ತತ್ರ ಎರಡ್ ಸಾವಿರದ ಆರ್ನೂರ ವ್ಯಾಟ್ ಪಕ್ಕ ಹೈಬ್ರಿಡ್ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಐವತ್ತು ನಿಮಿಷದಿಂದ ಒನ್ ಅವರ್ ರನ್ ಆಗುತ್ತೆ. ಸೊ ಬಾಕ್ಸ್ ಜೊತೆ ಅಸೆಸರೀಸ್ ನಿಮಗೆ ಸೋಪ್ ಡಿಸ್ಪೆನ್ಸರ್, ಫುಟ್ಬಾಲ್ ಹಾಗೆ ಕನೆಕ್ಟರ್ಸ್ ನೋಡ್ತಾ ಇರ್ಬೋದು. ಹೆವಿ ಡ್ಯೂಟಿ ಗನ್ ಸಿಗ್ತಾ ಇದೆ ಬ್ರಾಸ್ ಇಂದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಂಟು meter hose pipe, steel braided with Hotstar Car Star brand ಅಲ್ಲಿ, suction pipe, extension rod, foam cannon, Q R C, one litre liquid. ಇಷ್ಟು ಸೆಟ್ ಮಾರ್ಕೆಟ್ ಅಲ್ಲಿ ಹದಿನಾರು ಸಾವಿರ ರೂಪಾಯಿಗೆ ನಾವೇ ಸೇಲ್ ಮಾಡಿದೀವಿ. ಆದ್ರೆ ಈ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ. ಜೊತೆಯಲ್ಲಿ ನಿಮಗೆ ಆಫರ್ ಅಂತ ಒನ್ ಲೀಟರ್ ಇನ್ಸ್ಟೆಂಟ್ ಗೀಸರ್ ಮೂರ್ ಸಾವಿರ ರೂಪಾಯಿ worth absolutely free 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 ಆಗಿ ಸಿಗ್ತಾ ಇದೆ. ಗೀಸರ್ ಬೇಡವಾ? ಇಲ್ಲಿ ನೋಡಿ, ಇನ್ಫ್ರಾರೆಡ್ ಕುಕ್ ಟಾಪ್ ಐದ್ ಸಾವಿರ ರೂಪಾಯಿ ವರ್ತ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಗಿಫ್ಟ್ ಬೇಡವಾ? Up to thousand rupees flat discount ಸಿಗ್ತಾ ಇದೆ ಈ ಬ್ಲಾಕ್ ಬಸ್ಟರ್ ಸೇಲ್ ಜೊತೆ. ಸೊ ಅಲ್ಲಿಗೆ ನಿಮಗೆ ಒನ್ ಫಿಫ್ಟಿ ಬಾರ್ ಕೇವಲ ಎಂಟ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೀಳ್ತಾ ಇದೆ. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಒಂದು ಸೆಮಿ ಕಮರ್ಷಿಯಲ್ ಮಾಡೆಲ್ ಅಂತಾನೆ ಹೇಳ್ತೀವಿ ನಾವಂತೂ. ಯಾಕಂದ್ರೆ ಇದು H S one fifty five ನೂರ ಐವತ್ತೈದು ಬಾರ್ ಪ್ರೆಷರ್ ಮಾಡೆಲ್ ನೋಡ್ತಾ ಇರ್ಬೋದು. ಮೆಟಲ್ ಬಾಡಿ ಬರುತ್ತೆ, ಪ್ರೆಷರ್ ಕಂಟ್ರೋಲ್ ಬರುತ್ತೆ. ಹತ್ತತ್ರ ಒಂದ್ ಗಂಟೆಯಿಂದ ಒಂದೂವರೆ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗುವಂತ ಮಾಡೆಲ್. ಈ ದಸರಾ ದೀಪಾವಳಿ ಹಬ್ಬಕ್ಕೆ ಪ್ರಯುಕ್ತವಾಗಿ ಒಂದು ಬಿಸ್ನೆಸ್ ಆಪರ್ಚುನಿಟಿ, ಒಂದು ಸಣ್ಣ ಪುಟ್ಟ ಟೂ ವೀಲರ್ ಸರ್ವಿಸು, ಕಾರ್ ಸರ್ವಿಸ್ಗೂ ಕೂಡ ಯೂಸ್ ಮಾಡಬಹುದು. ಟ್ರ್ಯಾಕ್ಟರ್, ಜೆ ಸಿ ಬಿ ಕೂಡ ವಾಶ್ ಮಾಡಬಹುದು. ಬಾಕ್ಸ್ ಅಸೆಸರೀಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಹೆವಿ ಡ್ಯೂಟಿ ಬ್ರಾಸ್ ಗನ್ ಮತ್ತೆ ಹತ್ತು ಮೀಟರ್ ನಿಮಗೆ ಹೋಸ್ ಪೈಪ್ ಸಿಗ್ತಾ ಇದೆ. Steel braided with Car Star Hotstar branding ಅಲ್ಲಿ suction pipe, connectors, extension rod, professional foam cannon along with Q R C ಹಾಗೆ ಒಂದ್ ಲೀಟರ್ ಲಿಕ್ವಿಡ್. ಇಷ್ಟು ಸೆಟ್ ಮಾರ್ಕೆಟ್ ಅಲ್ಲಿ ಸಿಗಲ್ಲ. Patented design, patented model car star Hotstar ಅಲ್ಲಿ ಸಿಗೋದು. ಮಾರ್ಕೆಟ್ ಬೆಲೆ ಅಂತ ಬಂದಾಗ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಆದ್ರೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಸಿಗ್ತಾ ಇದೆ ನಿಮಗೆ ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅಷ್ಟೇ ಅಲ್ಲ, ಆಫರ್ ಜೊತೆ ನಿಮಗೆ ಸಿಗ್ತಾ ಇದೆ. ಸೊ ಇದ್ರ ಜೊತೆ absolutely two point five litre instant geyser ಹತ್ತತ್ರ ಐದ್ ಸಾವಿರ ರೂಪಾಯಿ ಫ್ರೀ ಆಗಿ ಸಿಗ್ತಾ ಇದೆ. ಗೀಸರ್ ಬೇಡವಾ? ತ್ರೀ ಬರ್ನಲ್ ಗ್ಯಾಸ್ ಸ್ಟೋವ್ ಸಿಗ್ತಾ ಇದೆ, ಹತ್ತತ್ರ ಹತ್ತು ಸಾವಿರ ರೂಪಾಯಿ ಎಂ ಆರ್ ಪಿ ಇರೋಂಥದ್ದು. ಸ್ಟೋವ್ ಬೇಡವಾ? ಏರ್ ಫ್ರೈಯರ್ ಸಿಗ್ತಾ ಇದೆ, ಹತ್ತತ್ರ ಹನ್ನೆರಡು ಸಾವಿರ ರೂಪಾಯಿ ಎಂ ಆರ್ ಪಿ ಇರೋಂಥದ್ದು. ಗಿಫ್ಟ್ ಬೇಡವಾ? ಫ್ಲಾಟ್ ಆಗಿ ಮೂರ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗ್ತಾ ಇದೆ ಈ ಬ್ಲಾಕ್ ಬಸ್ಟರ್ ಸೇಲ್ ಜೊತೆ. ಸೊ ಅಲ್ಲಿಗೆ ಇದು ನಿಮಗೆ ಸಿಗ್ತಾ ಇದೆ ಕೇವಲ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, top end model car star ಅಲ್ಲಿ first time K S one seventy bar ನೂರ ಎಪ್ಪತ್ತು ಬಾರ್ ಪ್ರೆಷರ್ ವಾಷರ್. ಸೊ ಇದು ನೂರ ಐವತ್ತೈದು, ಇದು ನೂರ ಎಪ್ಪತ್ತು ಬಾರು ಪ್ರೆಷರ್ ಕಂಟ್ರೋಲ್ ಇರುತ್ತೆ. ಹತ್ತತ್ರ ಒಂದೂವರೆ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಸರ್ವಿಸ್ ಸ್ಟೇಷನ್ಗೆ, ಟೂ ವೀಲರ್ಗೆ ಒಂದು ಬಿಸ್ನೆಸ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಸರಿ, ಇಪ್ಪತ್ತು ವಾಶ್ ಕಾರ್ ವಾಶ್ ಮಾಡೋ ದುಡ್ಡಲ್ಲಿ ಸಿಗ್ತಾ ಇದೆ ನಿಮಗೆ. ಬಾಕ್ಸ್ ಅಸೆಸರೀಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಹೆವಿ ಡ್ಯೂಟಿ ಗನ್ ಸಿಗ್ತಾ ಇದೆ, foam cannon, extension rod, fitting items, one litre liquid ಹಾಗೆ ಹತ್ತು meter hose pipe, steel braided suction pipe ಎಲ್ಲ ಕಾಂಬೋ ಸೆಟ್ ಹತ್ತತ್ರ ಮೂವತ್ತು ಸಾವಿರ ರೂಪಾಯಿ ಎಂ ಆರ್ ಪಿ. ಆದ್ರೆ ಈ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಇದ್ರ ಜೊತೆಲಿ ಸಿಗ್ತಾ ಇದೆ ನಿಮಗೆ ಆಫರ್ ಅಲ್ಲಿ ತ್ರೀ ಬರ್ನಲ್ ಸ್ಟೋವ್ ಹತ್ತತ್ರ ಹನ್ನೆರಡು ಸಾವಿರ ರೂಪಾಯಿ ಎಂ ಆರ್ ಪಿ ಇರೋಂತ three burner stove absolutely free ಆಗಿ ಸಿಗ್ತಾ ಇದೆ. ಸ್ಟೋವ್ ಬೇಡವಾ? ನೋಡ್ತಾ ಇರ್ಬೋದು, ಹದಿನೈದು ಲೀಟರ್ ವ್ಯಾಕ್ಯೂಮ್ ಕ್ಲೀನರ್ ಫ್ರೀ ಆಗಿ ಸಿಗ್ತಾ ಇದೆ. ಹಾಗೆ ನಲ್ವತ್ತು ಲೀಟರ್ ಏರ್ ಕೂಲರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ ಈ ನಮ್ಮ K S one seventy bar pressure washer ಜೊತೆ. ಗಿಫ್ಟ್ ಬೇಡವಾ? ಹತ್ತತ್ರ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ. ಸೊ ನೋಡಿದ್ರಲ್ಲ, ಮೂರುವರೆ ಸಾವಿರ ರೂಪಾಯಿಂದ ಹಿಡ್ದು ಹದಿಮೂರು ಸಾವಿರ ರೂಪಾಯಿವರೆಗೂ ಧಮಾಕ ಪ್ರೈಸ್ ಅಲ್ಲಿ ಕಾರ್ ಸ್ಟಾರ್ ಪ್ರೆಷರ್ ವಾಷರ್ ಸಿಗ್ತಾ ಇದೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ. ಹಾಗೆ ಒಂದಲ್ಲ ಎರಡಲ್ಲ, ಹತ್ತು ವರ್ಷ ವಾರಂಟಿ, ಒಂದ್ ವರ್ಷ ಮೋಟರ್ಗೆ genuine guarantee with G S T with registered brand ಜೊತೆ ಅರವತ್ತು ಸ್ಟೋರ್ ಅಲ್ಲಿ ಟಚ್ ಅಂಡ್ ಫೀಲ್ ಮಾಡಿ ಸರ್ವಿಸು ಸೇಲ್ ಸಿಗುವಂತ ಪ್ರಾಡಕ್ಟ್ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಒಂದು ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ ಸಿಗ್ತಾ ಇದೆ. ಸೊ ಇದೆಲ್ಲ ಡೊಮೆಸ್ಟಿಕ್ ಮಾಡೆಲ್ ನೋಡಿದ್ರಲ್ಲ, ನೆಕ್ಸ್ಟ್ ನೋಡ್ತಾ ಇರ್ಬೋದು ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ semi commercial, commercial models pressure washer ಸಿಗ್ತಾ ಇದೆ, ಸಿಂಗಲ್ ಫೇಸ್ ಮತ್ತೆ ತ್ರೀ ಫೇಸ್ ಮಾಡೆಲ್ಸ್. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ fifteen litres vacuum cleaner, twenty five litres, thirty five litres, ಹಾಗೆ eighty litre commercial wet and dry vacuum cleaners ಕೂಡ ಆಫರ್ ಅಲ್ಲಿ ಸಿಗ್ತಾ ಇದೆ. ಪ್ರೆಷರ್ ವಾಷರ್ ಎಲ್ಲ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಸರಿ ಸುಮಾರು ನೂರ ಅರವತ್ತು ಪ್ರಾಡಕ್ಟ್ ಇದೆ. ಎಂ ಆರ್ ಪಿ ಮೇಲೆ up to seventy percent discount ಸಿಗ್ತಾ ಇದೆ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲ್ ಅಲ್ಲಿ.
ಸೊ ನೋಡ್ಬೋದು ವೀಕ್ಷಕರೇ, ಎಲ್ಲ ನಾಲ್ಕು ಮಾಡಲ್ಸ್ ನಿಮಗೆ ಡೆಮೋನ್ಸ್ಟ್ರೇಷನ್ ರೆಡಿ ಇದೆ. ಸೊ ಇದು ಬಂದ್ಬಿಟ್ಟು ಕಾರ್ ಸ್ಟಾರಿನ H S one thirty bar pressure washer ಬರುತ್ತೆ. ಸೊ ಫಿಟ್ಟಿಂಗ್ ನೋಡ್ಬೋದು, ಜಸ್ಟ್ ಇನ್ಲೆಟ್ ಮತ್ತೆ ಔಟ್ಲೆಟ್ ಇರುತ್ತೆ. ನಿಮಗೆ ಈಸಿಯಾಗಿ ಫಿಟ್ಟಿಂಗ್ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಪರ್ಸೆಂಟ್ ಬೇಕಾದ್ರೂ ಆರಾಮಾಗಿ ಇದನ್ನ ಫಿಟ್ ಮಾಡ್ಕೊಬಹುದು. ಸೊ ಈ ಮಾಡೆಲ್ ಇಂದು ನಿಮ್ಗೆ ಅರ್ಧ ಗಂಟೆ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಸೊ ಇದು ಪ್ರೆಷರ್ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು, ನಮ್ಮ ಬೇಸಿಕ್ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಇರುತ್ತೆ. ಸೊ ನೀವು ಪಾಚಿ ಏನಾದ್ರು ಕ್ಲೀನ್ ಮಾಡ್ತೀರಾ ಅಂದ್ರೆ ಶಾರ್ಪ್ ಆಗಿ ಇಟ್ಕೊಬಹುದು, ಇಲ್ಲ ಗ್ಲಾಸ್ ಪೇಂಟ್ ಹಸುಗೆ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂದ್ರೆ ನೀವು ವೈಡು ಕೂಡ ಮಾಡ್ಕೊಬಹುದು. ಇದರಲ್ಲಿ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಇರುತ್ತೆ. ಸೊ ನೋಡಿದ್ರಲ್ವಾ ವೀಕ್ಷಕರೇ, ಯಾವ ತರ ನಮ್ಮ ಬೇಸಿಕ್ ಮಾಡೆಲ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಪ್ರೆಷರ್ ವಾಷರ್ ನೀವ್ ಏನ್ ನೋಡ್ತಾ ಇದ್ದೀರಾ, ಇದು ಬರೀ ನಿಮ್ಗೆ ಕಾರು ಮತ್ತೆ ಬೈಕ್ ಮಾತ್ರ ಅಲ್ಲ, ಇದು ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡಬಹುದು ವೀಕ್ಷಕರೇ. ಸೊ ಮಲ್ಟಿ ಪರ್ಪಸ್ ಆಗಿ ಅಂದ್ರೆ ನಿಮ್ಗೆ ಹಸು ಇದೆ, ಕೊಟ್ಟಿಗೆ ಇದೆ, ಕೋಳಿ ಫಾರ್ಮ್ ಇದೆ, ಕಾರ್ ಇದೆ, ಬೈಕ್ ಇದೆ, ಇಲ್ಲ ನಿಮ್ಗೆ ಟ್ರೈನ್ ಇದೆ, ಬಸ್ ಇದೆ, ಎಲ್ಲದಕ್ಕೂ ನೀವು ಮಲ್ಟಿ ಪರ್ಪಸ್ ಆಗಿ ಇದು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಅದೇ ತರ ನೀವು ಮನೆಯಲ್ಲಿ ಯೂಸ್ ಮಾಡ್ತೀರಾ ಅಂದ್ರೆ ಗೇಟಿಗೆ, ಶೆಡ್ಡಿಗೆ, ಫ್ಲೋರು, ಗಾರ್ಡನಿಂಗ್ಸ್ ಎಲ್ಲದಕ್ಕೂ ನಮ್ಮ ಈ ಪ್ರೆಷರ್ ವಾಷರ್ ಆರಾಮಾಗಿ ಯೂಸ್ ಮಾಡಬಹುದು. ಸೊ ನಿಮ್ಮ ಮನೆಯಲ್ಲಿ ಒಂದು ಐದು ಹಸು ಇದೆ ಅಂತ ಹೇಳಿದ್ರು ಆರಾಮಾಗಿ ಈ ಪ್ರೆಷರ್ ವಾಷರ್ನ ಯೂಸ್ ಮಾಡಬಹುದು. ಸೊ ಇದರಲ್ಲಿ ನಿಮಗೆ ಪ್ರೆಷರ್ ಕಂಟ್ರೋಲ್ ಮಿಷಿನ್ ಅಲ್ಲೂ ಕೂಡ ಬರುತ್ತೆ, ಅದೇ ತರ ನಿಮಗೆ ಗನ್ ಅಲ್ಲೂ ಕೂಡ ಬರುತ್ತೆ. ಸೊ ಅದು ಕೂಡ ನಿಮಗೆ ಪ್ರೆಷರ್ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು, H S one thirty Caster pressure washer ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಸೊ ನಾವು ಕಡಿಮೆ ಪ್ರೈಸ್ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮ್ಮ ಪ್ರೆಷರ್ ವಾಷರ್ ಅಲ್ಲಿ ನಿಮ್ಗೆ ಕ್ವಾಲಿಟಿಯಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ನಿಮ್ಗೆ ಏನು ಇದಿರಲ್ಲ, ಕಾಂಪ್ರಮೈಸ್ ಇರಲ್ಲ. ನಿಮ್ಗೆ ಕ್ವಾಲಿಟಿಯಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ನಿಮ್ಗೆ ಜಾಸ್ತಿ ಇರುತ್ತೆ, ಆದ್ರೆ ಬೆಲೆ ಮಾತ್ರ ನಿಮ್ಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಈ ನಮ್ಮ basic model Carstar pressure washer ನಿಮ್ಗೆ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಗೆ ಬೇಸಿಕ್ ಮಾಡೆಲ್ ಸಿಗ್ತಾ ಇದೆ. ಸೊ ಅದೇ ತರ ನೂರ ಐವತ್ ಬಾರ್ ಪ್ರೆಷರ್ ನೋಡ್ಬೋದು, ಅದೇ ತರ ನೂರ ಐವತ್ತೈದು ಪ್ರೆಷರ್ ನೋಡಿ, ನೂರ ಎಂಬತ್ ಬಾರ್ ಪ್ರೆಷರ್ ನೋಡಿ. ಸೊ ನೀವು ಸೆಮಿ ಕಮರ್ಷಿಯಲ್ ಮಾಡೆಲ್ ಯೂಸ್ ಮಾಡ್ತೀರಾ ಅಂದ್ರೆ ಅದಕ್ಕೂ ಕೂಡ ನಮ್ಮ ಪ್ರೆಷರ್ ವಾಷರ್ ನಿಮ್ಗೆ ಸಿಗುತ್ತೆ. ಸೊ ಈ ನಾಲ್ಕು ಮಾಡೆಲ್ಸ್ ಅಲ್ಲೂ ನಿಮ್ಗೆ ನಾಸಲ್ ಚೇಂಜಸ್ ಕೂಡ ಬರುತ್ತೆ. ಅದೇ ತರ ನೀವು ನಾಸಲ್ ಚೇಂಜ್ ಕೂಡ ಮಾಡ್ಕೊಬಹುದು. ಸೊ ನೋಡ್ಬೋದು ಒಂದೊಂದು ಮಾಡೆಲ್ ಅಲ್ಲಿ ನಿಮ್ಗೆ ಯಾವ ತರ ಪ್ರೆಷರ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಡೊಮೆಸ್ಟಿಕ್ ಮಾಡೆಲ್ ಇಂದ ಹಿಡಿದು ನಿಮ್ಗೆ ಸೆಮಿ ಕಮರ್ಷಿಯಲ್ ಮಾಡೆಲ್ ವರೆಗೂ ಸಿಗುತ್ತೆ. ಸೊ ನೀವು ಒಂದು ಚಿಕ್ಕದು ಗ್ಯಾರೇಜ್ ಇಕ್ಕಿದ್ದೀರಾ, ಸರ್ವಿಸ್ ಸೆಂಟರ್ ಇದೆ ಅಂದ್ರೆ ಆರಾಮಾಗಿ ನಮ್ಮ ಈ ಪ್ರೆಷರ್ ವಾಷರ್ ನ ಯೂಸ್ ಮಾಡಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಾಸ್ಟರ್ ಬೇಸಿಕ್ ಮಾಡೆಲ್ ಅಲ್ಲಿ ನೀವು ಟೂ ವೀಲರ್ ಅಂದ್ರೆ ಐದ್ ನಿಮಿಷದಲ್ಲಿ ವಾಶ್ ಮಾಡಬಹುದು. ಅದೇ ತರ ನೀವು ಕಾರ್ ವಾಶ್ ಮಾಡ್ತೀರಾ ಅಂದ್ರೆ ಹತ್ತು ನಿಮಿಷಕ್ಕೆ ನೀವು ಆರಾಮಾಗಿ ಕಾರ್ನ ವಾಶ್ ಮಾಡ್ಕೊಬಹುದು. ಸೊ ಅದೇ ತರ ನೀವು ಅದರಲ್ಲಿ ಫಾರ್ಮಿಂಗ್ ಮಾಡಿಸ್ಬೇಕಂದ್ರೆ ಸರ್ವಿಸ್ ಸೆಂಟರ್ ತಗೊಂಡೋದ್ರೆ ಟೂ ವೀಲರ್ಗೆ ನಿಮಗೆ four hundred to five hundred ತಗೊಂತಾರೆ. ಅದೇ ತರ ನಿಮಗೆ ಕಾರಿಗೆ ಆರ್ನೂರಿಂದ ಏಳ್ನೂರು ರೂಪಾಯಿ ತಗೊಂತಾರೆ. ಆದ್ರೆ ನಮ್ಮ ಬೇಸಿಕ್ ಮಾಡೆಲ್ ಅಲ್ಲಿ ನೀವು ಪ್ರೊಫೆಷನಲ್ ಫಾರ್ಮ್ can ನ ಪರ್ಚೇಸ್ ಮಾಡಿದ್ರೆ ಆರಾಮಾಗಿ ನೀವು ಫಾರ್ಮಿಂಗು ಕೂಡ ಮನೆಯಲ್ಲೇ ಮಾಡ್ಕೊಬಹುದು. ಸೊ ಫಾರ್ಮಿಂಗ್ ವರ್ಕ್ ತೋರಿಸ್ತೀನಿ ನೋಡಿ ಯಾವ ತರ ಫಾರ್ಮಿಂಗ್ ಕ್ವಾಲಿಟಿ ಬರುತ್ತೆ ಅಂತ. ಸೊ ನೋಡ್ಬೋದು ಎಷ್ಟು ತಿಕ್ಕಾಗಿ ನಿಮ್ಗೆ ಫಾರ್ಮಿಂಗ್ ನ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆರಾಮಾಗಿ ನೀವು ಮನೆಯಲ್ಲಿ ಟೂ ವೀಲರ್ ಇರ್ಲಿ, ಫೋರ್ ವೀಲರ್ ಇರ್ಲಿ, ಆರಾಮಾಗಿ ನೀವು ಫಾರ್ಮಿಂಗ್ ನ ಮಾಡಿ ಯೂಸ್ ಕೂಡ ಮಾಡ್ಕೊಬಹುದು. ಸೊ ಫಾರ್ಮಿಂಗ್ ಆದ್ಮೇಲೆ ನೀವು ವಾಟರ್ ವಾಶ್ ನ ಮಾಡಿದ್ರೆ ಶೋರೂಮ್ ಇಂದ ಹೊಸ ಕಾರು ಹೊಸ ಬೈಕ್ ಯಾವ ತರ ಇರುತ್ತೆ ಆ ತರ ನಿಮ್ಗೆ ಶೈನಿಂಗ್ ನ ಸಿಗುತ್ತೆ. Basic model Carstar one thirty bar ಅಲ್ಲಿ ಸೊ ನಿಮ್ಗೆ ಅರ್ಧ ಗಂಟೆ ಆರಾಮಾಗಿ ನೀವು ಕಾರು ಬೈಕ್ ಏನೇ ಇರ್ಲಿ ನೀವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೊಬಹುದು. ಸೊ ಯಾವ ತರ ನಿಮ್ಗೆ ಶೋರೂಮ್ ಅಲ್ಲಿ ಕಾರು ಮತ್ತೆ ಬೈಕ್ ಹೊಸ ತಗೊಂಡ್ರೆ ಯಾವ ತರ ನಿಮ್ಗೆ ಮಿಂಚುತ್ತೆ, ಅದೇ ತರ ನಿಮ್ಗೆ ನಮ್ಮ ಪ್ರೆಷರ್ ವಾಷರ್ ಅಲ್ಲಿ ವಾಶ್ ಮಾಡಿದ್ಮೇಲೆ ನಿಮ್ಗೆ ಯಾವ ತರ ಶೈನಿಂಗ್ ಆಗ್ತಾ ಇದೆ ಅಂತ ನೋಡ್ಬೋದು. ಸೊ ಅದನ್ನು ನಿಮ್ಗೆ ಕೇವಲ ನಾವು ಕೊಡ್ತಿರೋದು ನಿಮ್ಗೆ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಗೆ Carstar one thirty bar pressure washer ಈ ತರ ಪರ್ಫಾರ್ಮೆನ್ಸ್ ಜೊತೆ ಕೊಡ್ತಾ ಇದೀವಿ.
ಆಲ್ರೆಡಿ ಜನರಿಗೆ ಗೊತ್ತೇ ಇದೆ ಸರ್, ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ವಾರಂಟಿ ಗ್ಯಾರಂಟಿ ಅಂದ್ರೆ ಹತ್ತು ವರ್ಷ ಕೊಡ್ತಾ ಇದೀವಿ. ಜೆನ್ಯೂನ್ ಆಗಿ ಸಿಗ್ತಾ ಇದೆ ಒಂದು brand, register brand Government of India ಕಡೆಯಿಂದ. ಹಾಗೆ ಕಾರ್ ಸ್ಟಾರ್ ಕಾರ್ಪೊರೇಷನ್ ಏನಿದೆ ಇವಾಗ I S O certified company ಇದೆ. ಸೊ ಬ್ರ್ಯಾಂಡ್ ಅಂತ ಬಂದಾಗ ಟಾಪ್ ಟೆನ್ ಬ್ರ್ಯಾಂಡ್ಸ್ಗೆ ಮ್ಯಾಚ್ ಮಾಡಿ ಸ್ಟಾರ್ ರೇಟಿಂಗ್ ಅಲ್ಲಿ ಪ್ರಾಡಕ್ಟ್ಸ್ ಕೊಡ್ತಾ ಇದೀವಿ, ಎನರ್ಜಿ ಸೇವಿಂಗ್ಸ್ ಅಲ್ಲಿ ಪ್ರಾಡಕ್ಟ್ಸ್ ಕೊಡ್ತಾ ಇದೀವಿ. ಹಾಗೆ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್ ಅಲ್ಲಿ ರಿಜಿಸ್ಟರ್ಡ್ ಗ್ಯಾರಂಟಿ ಕಾರ್ಡ್ ಜೊತೆ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, guarantee card cum warranty card, instruction manual, ten years warranty ಸಿಗುತ್ತೆ ಕಾರ್ ಸ್ಟಾರಿನ ಎಲ್ಲಾ ಹೋಮ್ ಅಪ್ಲಯನ್ಸಸ್ ಇನ್ಕ್ಲೂಡಿಂಗ್ ಪ್ರೆಷರ್ ವಾಷರ್ಗೂ. ಸೊ ಅದರಲ್ಲಿ ಜೆನ್ಯೂನ್ ಆಗಿ ಒಂದು ವರ್ಷ ಮೋಟರ್ ವೈಂಡಿಂಗಿಗೆ ಗ್ಯಾರಂಟಿ ಇರುತ್ತೆ, ಸರ್ವಿಸ್ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ, total ten years warranty coverage. ಹಾಗೆ ಇಲ್ಲಿ ಸ್ಕ್ಯಾನರ್ ಕೂಡ ಇದೆ, ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಎಂಟೈರ್ ವಿಡಿಯೋ ಕನೆಕ್ಷನ್ ಡೀಟೇಲ್ಸ್ ಎಲ್ಲ ಸಿಗ್ತಾ ಇದೆ. ಸೊ ಕರ್ನಾಟಕದಲ್ಲಿ ಒಂದು ಸ್ಟೋರ್ ಇಂದ ಇವತ್ತು ಅರವತ್ತು ಸ್ಟೋರ್ ಮಾಡಿರೋದು ನಮ್ಮ ವೀಕ್ಷಕರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಇಂದ, ಹಾಗೆ ನಾವು ಕೊಟ್ಟಿರೋಂಥ ಸರ್ವಿಸು. ಸೊ ಒಂದು ಸ್ಟೋರ್ ಇಂದ ಇವತ್ತು ಅರವತ್ತು ಸ್ಟೋರ್ ಅಲ್ಲಿ ಸರ್ವಿಸ್ ಸಿಗುತ್ತೆ, ಸೇಲ್ ಸಿಗುತ್ತೆ, ಆಫರ್ ಸಿಗುತ್ತೆ. ಸೊ ಪ್ರತಿಯೊಂದು ಸ್ಟೋರ್ದು ಕಾಂಟ್ಯಾಕ್ಟ್ ಡೀಟೇಲ್ಸು ಈ ನಮ್ಮ ವಾರಂಟಿ ಕಾರ್ಡಲ್ಲೇ ಮೆನ್ಷನ್ ಇರುತ್ತೆ. ಹಾಗೆ ವಿಡಿಯೋನಲ್ಲೂ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಎಲ್ಲ ಅರವತ್ತು ಸ್ಟೋರ್ದು ಗೂಗಲ್ ಲೊಕೇಶನ್ ಕೂಡ ಸಿಗುತ್ತೆ. ಸೊ ಎಲ್ಲಿಂದ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಪ್ರೈಸ್ ಅಂತ ಬಂದಾಗ ಏನ್ ಮೂರು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೆಷರ್ ವಾಷರ್ ಸ್ಟಾರ್ಟ್ ಆಗ್ತಾ ಇದೆ ಕಾರ್ ಸ್ಟಾರ್ ಅಲ್ಲಿ. ನೂರ ಮೂವತ್ತು ಬಾರು. ಇಂಡಿಯಾ ಲೆವೆಲ್ ಅಲ್ಲಿ ಯಾರು ಚಾಲೆಂಜಿಂಗ್ ಕೊಡಲ್ಲ ಈ ಕ್ವಾಲಿಟಿ, ಈ ಪ್ರೈಸು ಮತ್ತೆ ಈ ಆಫರ್ ಜೊತೆ. ಈ ಎಂಟೈರ್ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಹಿಸ್ಟ್ರಿಲೇ ಈ ನಮ್ಮ block buster sale first time ನಾವು ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಲಾಂಚ್ ಮಾಡಿರೋದು. ಸೊ ಹಾಗೆ ಇವತ್ತು ಏನ್ ಪ್ರೈಸ್ ಇಲ್ಲಿ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಅರವತ್ತೊಂದರಿಂದ ಅರವತ್ತೆರಡು ಸ್ಟೋರಲ್ಲೂ ಒಂದೇ ಬ್ರ್ಯಾಂಡ್, ಒಂದೇ ಪ್ರೈಸ್, ಒಂದೇ ಆಫರ್ ಇರುತ್ತೆ. ಮೂರುವರೆ ಸಾವಿರ ರೂಪಾಯಿ ತುಮಕೂರಲ್ಲೂ ಅಂದ್ರೆ ಮೂರುವರೆ ಸಾವಿರ ರೂಪಾಯಿ ಬೆಂಗಳೂರು, ಮೂರುವರೆ ಸಾವಿರ ರೂಪಾಯಿ ಮೈಸೂರು, ಮೂರುವರೆ ಸಾವಿರ ರೂಪಾಯಿ ಬೀದರು, ಮೂರುವರೆ ಸಾವಿರ ರೂಪಾಯಿ ಬಾಗಲಕೋಟೆ, ಬಿಜಾಪುರಲ್ಲೂ ಸೇಮ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸ್ಟೋ ಸ್ಟೋರ್ ಅಡ್ರೆಸ್ ಅಂತ ಬಂದಾಗ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಸೊ ಫಸ್ಟ್ ಮೊದಲನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ S S I T college opposite road, Saraswathipuram main road, Mallur Dinne main road ಅಂತ ಹೇಳ್ತೀವಿ. ವಿದ್ಯಾನಿಕೇತನ್ ಸ್ಕೂಲ್ ಆಪೋಸಿಟ್ ಅಲ್ಲೇ ಸ್ಟಾರ್ಲೈಟ್ ಕಾರ್ಪೊರೇಷನ್ ಮೇನ್ ಸ್ಟೋರ್ ಇದೆ, ಹೆಡ್ ಆಫೀಸ್ ಇದೆ. ಎರಡನೇ store Bhadramma circle, opposite to high school field, near to H D F C bank ಪಕ್ಕ ಇದೆ. ಮೂರನೇ store Caltex circle, Elite hotel basement ಅಲ್ಲೇ ಇದೆ. ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಶ್ರೀ ಕೋಟೆ ಆಂಜನೇಯ ಸ್ಟ್ಯಾಚ್ಯೂ ಬ್ಯಾಕ್ ಸೈಡ್ ಬರುತ್ತೆ. Ammanikere glass house, church circle, bus stand, heart of the city ಸೆಂಟ್ರಲ್ಲೇ ಬರುತ್ತೆ, ಚಿಕ್ಕಪೇಟೆ ತುಮಕೂರಲ್ಲಿ. ಸೊ ಬ್ಯಾಂಗ್ಳೂರಲ್ಲಿ ಏಳರಿಂದ ಎಂಟು ಸ್ಟೋರ್ ಇದೆ. ಸೊ ಸ್ಟಾರ್ಟಿಂಗ್ ಅಂತ ಬಂದಾಗ ಬ್ಯಾಂಗ್ಳೂರಲ್ಲಿ ದಾಸರಳ್ಳಿ, ಮತ್ತಿಕೆರೆ, ಸೆಂಟ್ರಲ್ ನವರಂಗ್, ಪೀಣ್ಯ, ಹಾಗೆ ಬಾನಸವಾಡಿ, ಕದರನಹಳ್ಳಿ ಕ್ರಾಸ್, ಹಾಗೆ ನಿಮಗೆ ಯಲಹಂಕ ಇದೆ, ಬೊಮ್ಮನಹಳ್ಳಿ ಇದೆ, ಬಿ ಟಿ ಎಂ ಲೇಔಟ್ ಇದೆ, ಹಾಗೆ ನಿಮಗೆ ಆ, ಕೆಂಗೇರಿ ಕೂಡ ಇದೆ, ನೆಲಮಂಗಲ ಕೂಡ ಇದೆ. ಸೊ ಮೈಸೂರಲ್ಲಿ ಎರಡು ಸ್ಟೋರ್ ಇದೆ, ಮ್ಯಾಂಗ್ಳೂರಲ್ಲಿ ಒಂದು ಸ್ಟೋರ್ ಇದೆ. ಸೊ ರೆಸ್ಟ್ ಆಫ್ ಕರ್ನಾಟಕ ಇವತ್ತಿನ ಡೇಟಲ್ಲಿ ಅರವತ್ತು ಎರಡು ಸ್ಟೋರು, ಒಂದೇ ಬ್ರ್ಯಾಂಡು, ಒಂದೇ ಬ್ರ್ಯಾಂಡು, ಒಂದೇ ಪ್ರೈಸು, ಒಂದೇ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಹೌದು sir, first of all screen ಮೇಲೆ ನಂಬರ್ ಕೊಡ್ತೀರಾ, ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಸೊ ಆಫ್ಲೈನ್ ಪರ್ಚೇಸ್ ಅಂತ ಹೇಳಿದೆ ನಾನು. ಆನ್ಲೈನ್ ಪರ್ಚೇಸ್ ನಮ್ಮದೇ ಆದಂಥ ವೆಬ್ಸೈಟ್ ಕೂಡ ಇದೆ, W W dot Hotstar Carstar dot in ಅಂತ. ಸೊ ಹಾಗೆ ನಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ಸ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಹಾಟ್ಸ್ಟಾರ್ ಕಾರ್ ಸ್ಟಾರ್ ಅಂತ. ಲೈಕು ಸಬ್ಸ್ಕ್ರೈಬ್ ಮಾಡಿದ್ರೆ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ನೂರ ಅರವತ್ತು ಪ್ರಾಡಕ್ಟ್ ಮೇಲೆ ಆಫರು ಮತ್ತೆ ಪ್ರಾಡಕ್ಟ್ ಡೀಟೇಲ್ಸ್ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಸೊ ಇದೆಲ್ಲ ಸ್ಟೋರು ಆನ್ಲೈನ್ ಪರ್ಚೇಸ್ ಆಯಿತು. ಸೊ ಡೆಲಿವರಿ ಆಪ್ಷನ್ ಅಂತ ಬಂದಾಗ pan India delivery options available ಇದೆ. ಎಲ್ಲಿ ಫ್ರಾಂಚೈಸಿ ಇಲ್ಲ ಅಲ್ಲೂ ಕೂಡ ನಾವು ಕಳಿಸ್ಕೊಡ್ತೀವಿ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಹಾಕಿದ್ರೆ ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ಜೊತೆ, ಆಫರ್ ಜೊತೆ, ಜಿ ಎಸ್ ಟಿ ಬಿಲ್ ಜೊತೆ, ರಿಜಿಸ್ಟರ್ ಬ್ರ್ಯಾಂಡ್ ಇಂದ ಜೆನ್ಯೂನ್ ಆಗಿ ಸರ್ವಿಸ್ ಜೊತೆ ನಿಮಗೆ ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪುತ್ತೆ. ಈ ಆಫರ್ ಅಂತ ಬಂದಾಗ ಇದೇ ತಿಂಗಳು ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಮುಂದಿನ ತಿಂಗಳು ಅಕ್ಟೋಬರ್ ತರ್ಟಿ ಫಸ್ಟ್ ಎರಡ್ ಸಾವಿರದ ಇಪ್ಪತ್ತೈದುವರೆಗೂ ಈ ಆಫರ್ ಸಿಗುತ್ತೆ. ಹಾಗಾದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಇರೋದನ್ನ ಕಾಲ್ ಮಾಡಿ ಈ ಆಫರ್ ಬುಕ್ ಮಾಡಿ. ಸೊ ಇಡೀ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಟೀಮ್ ಕಡೆಯಿಂದ ಈ ದಸರಾ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು, ಹಾಗೆ ಧನ್ಯವಾದಗಳು. ನಮಸ್ಕಾರ.